ಎಲ್ಲರಿಗೂ ನಮಸ್ಕಾರಗಳು. Kirana Saraswathi Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಚಾನಲ್ನಲ್ಲಿ ಕತೆ ಕೇಳದೆ ತುಂಬ ದಿನ ಆಯಿತಲ್ವಾ? ಇವತ್ತೊಂದು ಕತೆ ಕೇಳುವ, ಒಂದಲ್ಲ ತುಂಬ ಕತೆ ಕೇಳುವ. ನಮ್ಮ ಬೆಕ್ಕಿನ ಮರಿ. ಭಾನು ಮತ್ತು ವೇಣು ಒಂದು ಬೆಕ್ಕನ್ನು ಸಾಕಿದ್ದರು. ಒಂದು ದಿನ ಅದು ಕಾಣದಂತಾಯಿತು. ಎಲ್ಲಿ ಹುಡುಕಿದರೂ ಸಿಗಲಿಲ್ಲ. 3 ದಿನ ಕಳೆಯಿತು. ಮಿಯಾವ್ ಮಿಯಾವ್ ಶಬ್ದ ಎಲ್ಲಿಂದ ಬರುತ್ತಿದೆ? ಭಾನು ಏಣಿ ಹತ್ತಿ ಮೇಲೆ ನೋಡಿದಳು. ನಮ್ಮ ಬೆಕ್ಕು ಅಟ್ಟದ ಮೇಲಿದೆ ವೇಣು, ಅದರ ಜೊತೆ ಮರಿಗಳಿವೆ, ಬೇಗ ಬಂದು ನೋಡು ಎಂದಳು. ವೇಣು ಏಣಿ ಹತ್ತಿ ನೋಡಿದನು. ಅಲ್ಲಿ ಅವರ ಬೆಕ್ಕು ಪುಟ್ಟಿಯಲ್ಲಿ ಮಲಗಿತ್ತು. ಅದರ ಜೊತೆ 5 ಮರಿಗಳಿದ್ದವು. ಭಾನು ಮತ್ತು ವೇಣುಗೆ ತುಂಬ ಖುಷಿಯಾಯಿತು. ಗೆಳೆಯರನ್ನು ಮನೆಗೆ ಕರೆದು ಬೆಕ್ಕಿನ ಮರಿಗಳನ್ನು ತೋರಿಸಿ ಹೆಮ್ಮೆಪಟ್ಟರು. ಮರಿಗಳು ಬೆಳೆದವು, ಅಲ್ಲಿ ಇಲ್ಲಿ ಓಡಾಡತೊಡಗಿದವು. ಒಂದರ ಮೇಲೆ ಒಂದು ಹತ್ತಿ ಆಟ ಆಡಿದವು. ಜಗಳ ಕಾಯುತ್ತಿದ್ದವು, ಉರುಳಾಡುತ್ತಿದ್ದವು, ಹಂಡೆ ಪಾತ್ರೆ ಒಳಗೆ ನೆಗೆದು ಬೀಳಿಸುತ್ತಿದ್ದವು. ಭಾನು ಮತ್ತು ವೇಣು ಬೂದು ಬಣ್ಣದ ಬೆಕ್ಕಿನ ಮರಿಯನ್ನು ತಮಗಾಗಿ ಎತ್ತಿಟ್ಟುಕೊಂಡು ಉಳಿದ 4 ಮರಿಗಳನ್ನು ತಮ್ಮ ಗೆಳೆಯರಿಗೆ ಕೊಟ್ಟರು. ಬೂದು ಬಣ್ಣದ ಮರಿಗೆ ಅವರು ದಿನಾ ಊಟ ಕೊಡುತ್ತಿದ್ದರು, ಆಟ ಆಡಿಸುತ್ತಿದ್ದರು. ಸಮಯ ಸರಿಯುವುದೇ ಗೊತ್ತಾಗದಂತೆ ಅದರ ಜೊತೆ ಅವರು ಆಟ ಆಡುತ್ತಿದ್ದರು. ಅದನ್ನು ಜೊತೆಯಲ್ಲಿ ಮಲಗಿಸಿಕೊಳ್ಳುತ್ತಿದ್ದರು. ಒಂದು ದಿನ ಭಾನು ಮತ್ತು ವೇಣು ಬೂದು ಬಣ್ಣದ ಮರಿಯನ್ನು ಹೊರಗೆ ಎತ್ತಿಕೊಂಡು ಹೋದರು. ಅಲ್ಲಿ ಒಂದು ಹುಲ್ಲಿನ ಬವಣೆ ಇತ್ತು. ಬವಣೆಯಲ್ಲಿ ಇದ್ದ ಹುಲ್ಲು ಗಾಳಿಗೆ ಹಾರಾಡುತ್ತಿತ್ತು. ಅದನ್ನು ಹಿಡಿಯಲು ಬೂದು ಬಣ್ಣದ ಬೆಕ್ಕಿನ ಮರಿ ಜಿಗಿದಾಡುತ್ತಿತ್ತು. ಅದು ಆಡುವ ಆಟವನ್ನು ನೋಡುತ್ತಾ ಮಕ್ಕಳೆಲ್ಲರೂ ನಗುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಬೇರೆ ಬೇರೆ ಆಟದಲ್ಲಿ ತೊಡಗಿದರು. ಬೆಕ್ಕಿನ ಮರಿಯನ್ನು ಮರೆತರು. ಕತ್ತಲಾಯಿತು. ಮನೆಗೆ ಹೊರಟಾಗ ಬೆಕ್ಕಿನ ಮರಿ ಕಾಣಿಸಲಿಲ್ಲ. ಅಲ್ಲಿ ಇಲ್ಲಿ ಎಲ್ಲ ಕಡೆ ಹುಡುಕಿದರೂ ಸಿಗಲಿಲ್ಲ. ಅಳುತ್ತಾ ಇಬ್ಬರು ಮನೆಗೆ ಬಂದರು. ಅಯ್ಯೋ ಪಾಪ, ಬೂದು ಬಣ್ಣದ ಬೆಕ್ಕಿನ ಮರಿಗೆ ಯಾರು ಹಾಲು ಕೊಡುತ್ತಾರೆ? ಚಳಿಯಾದರೆ ಅದು ಹೇಗೆ ಮಲಗುತ್ತದೆ ಎಂದು ಒಬ್ಬರಿಗೊಬ್ಬರು ಮಾತನಾಡುತ್ತಾ ಇದ್ದರು. ಅವರ ಕೈಯಲ್ಲಿ ಪುಸ್ತಕ ಇದ್ದರೂ ಮನಸ್ಸು ಬೆಕ್ಕಿನ ಮರಿ ಮೇಲೆ ಇತ್ತು. ಇದ್ದಕ್ಕಿದ್ದಂತೆ ಮೂಲೆಯಲ್ಲಿ ಇದ್ದ ಟೋಪಿ ಜರುಗಿತು. ಅಯ್ಯೋ, ಟೋಪಿ ಜರುಗುತ್ತಾ ಇದೆ ಎಂದು ಭಾನು ಮತ್ತು ವೇಣು ಇಬ್ಬರು ಹೆದರಿ ರೂಮಿಗೆ ಓಡಿದರು. ಟೋಪಿ ಜರುಗುತ್ತಾ ಜರುಗುತ್ತಾ ಅವರ ಹಿಂದೆ ಬಂದಿತು. ಅಮ್ಮ ಅಮ್ಮ, ಇಲ್ಲಿ ನೋಡಿ, ಟೋಪಿ ಅದೇ ಜರುಗುತ್ತಿದೆ ಎಂದು ಕೂಗಿದರು. ಅಮ್ಮ ಓಡಿ ಬಂದರು. ಟೋಪಿ ಹೊರಗೆ ಬೂದು ಬಣ್ಣದ ಬೆಕ್ಕಿನ ಮರಿ ತೋರಿಸಿ ನಕ್ಕರು ಅಮ್ಮ.
ಓ, ಇದು ನಮ್ಮ ಬೆಕ್ಕಿನ ಮರಿ ಎಂದಳು ಬಾನು. ನೀನು ಇಲ್ಲೇ ಬಚ್ಚಿಟ್ಟುಕೊಂಡಿದ್ದೆಯಾ? ನಿನ್ನನ್ನು ಎಲ್ಲೆಲ್ಲಿ ಹುಡುಕಿದೆವು ಗೊತ್ತಾ ಎಂದು ಮಕ್ಕಳು ಬೆಕ್ಕಿನ ಮರಿಯನ್ನು ಪ್ರೀತಿಯಿಂದ ಅಪ್ಪಿಕೊಂಡರು. ಮುಂದಿನ ಕತೆ ಮಾಯದ ಮದ್ದಳೆ. ಒಂದಾನೊಂದು ಕಾಲದಲ್ಲಿ ಜಪಾನ್ ದೇಶದಲ್ಲಿ ಜೆನ್ಕೋರ್ ಎಂಬ ಹುಡುಗನಿದ್ದನು. ಅವನ ಹತ್ತಿರ ಒಂದು ಮದ್ದಳೆ ಇತ್ತು. ಆ ಮದ್ದಳೆಯ ಒಂದು ಪಕ್ಕ ಹೊಡೆದು ಮಾಯದ ಮದ್ದಳೆ ಉದ್ದ ಮೂಗು ಬೇಕು ಎಂದರೆ ಉದ್ದ ಮೂಗು ಆಗುವುದು. ಅದರ ಇನ್ನೊಂದು ಪಕ್ಕ ಹೊಡೆದು ಚಪ್ಪಟೆ ಮೂಗು ಬೇಕು ಎಂದರೆ ಹಾಗೆ ಆಗುವುದು. ಉದ್ದ ಮೂಗು ಯಾರಿಗೆ ಅಗತ್ಯವಿದೆ, ಚಪ್ಪಟೆ ಮೂಗು ಯಾರ್ಯಾರಿಗೆ ಅಗತ್ಯವಿದೆ, ಅವರೆಲ್ಲ ಜೆನ್ಕೋರ್ ತನ್ನ ಮದ್ದಳೆ ಹೊಡೆದು ಸಹಾಯ ಮಾಡುತ್ತಿದ್ದನು. ಒಂದು ದಿನ ಅವನು ಮಾಯದ ಮದ್ದಳೆ ಮೇಲೆ ಹೊಡೆದು ತನ್ನ ಮೂಗು ಎಷ್ಟು ಉದ್ದ ಆಗುವುದು ಎಂದು ನೋಡಲು ಆಸೆಪಟ್ಟನು. ಒಂದು ಆಟದ ಮೈದಾನಕ್ಕೆ ಹೋದನು. ಮದ್ದಳೆಯನ್ನು ತಟ್ಟಿದನು. ಮದ್ದಳೆಯ ಒಂದು ಪಕ್ಕ ತಟ್ಟಿದಂತೆ ಮೂಗು ಉದ್ದ ಆಗುತ್ತಲೇ ಇತ್ತು. ಉದ್ದ ಮೂಗಿನಿಂದ ಆತನಿಗೆ ನಿಲ್ಲಲು ಆಗುತ್ತಿರಲಿಲ್ಲ. ನೆಲದಲ್ಲಿ ಅಂಗಾತ ಮಲಗಿದನು. ಮದ್ದಳೆ ಬಾರಿಸುತ್ತಲೇ ಇದ್ದನು. ಮರದ ಎತ್ತರಕ್ಕಿಂತಲೂ ಅವನ ಮೂಗು ಇನ್ನೂ ಉದ್ದ ಆಯಿತು. ಬೆಟ್ಟಗಳನ್ನು ದಾಟಿ ಬೆಳೆಯಿತು. ಕೊನೆಗೆ ಆಕಾಶದ ಎತ್ತರಕ್ಕೂ ಹೋಯಿತು. ಆಕಾಶದಲ್ಲಿ ಬಡಗಿಗಳು ಸೇತುವೆ ಕಟ್ಟುವ ಕೆಲಸ ಮಾಡುತ್ತಿದ್ದರು. ಅವರು ಹುಡುಗನ ಉದ್ದವಾಗಿ ಬೆಳೆದಿದ್ದ ಮೂಗಿನ ತುದಿಯನ್ನು ಸೇತುವೆಗೆ ಸೇರಿಸಿ ಮೊಳೆ ಹೊಡೆದರು. ಜೆನ್ಕೋರ್ನ ಮೂಗಿನ ತುದಿಯಲ್ಲಿ ಏನೋ ಆಗುತ್ತಿದೆ ಎನಿಸಿತು ಅವನಿಗೆ. ಅವನಿಗೆ ಅದಕ್ಕಿಂತ ಉದ್ದ ಮೂಗನ್ನು ಮಾಡಲು ಆಗಲಿಲ್ಲ. ಮೂಗಿನ ಉದ್ದ ಕಡಿಮೆ ಮಾಡಲು ಅವನು ಮದ್ದಳೆಯ ಮತ್ತೊಂದು ಪಕ್ಕ ಬಾರಿಸಿದನು. ಮೂಗಿನ ಉದ್ದ ಕಡಿಮೆಯಾಗತೊಡಗಿತು. ಆದರೆ ಅದಕ್ಕೆ ಮೊಳೆ ಹೊಡೆದುದರಿಂದ ಮೂಗಿನ ಉದ್ದ ಕಡಿಮೆ ಆಗುತ್ತಾ ಆಗುತ್ತಾ ಹುಡುಗ ಮೇಲೆ ಮೇಲೆ ಹೋದನು. ಅಲ್ಲಿ ಅವನ ಮೂಗಿನ ತುದಿ ಸೇತುವೆ ಒಳಗೆ ಸೇರಿರುವುದನ್ನು ನೋಡಿದನು. ಮೊಳೆ ಕಿತ್ತನು. ಆ ಮೊಳೆ ಕಿತ್ತ ತಕ್ಷಣ ಜೆನ್ಕೋರ್ ಕೆಳಗೆ ಬೀಳಲಾರಂಭಿಸಿದನು. ಅವನ ಅದೃಷ್ಟ ಚೆನ್ನಾಗಿತ್ತು. ಅವನು ಅಲ್ಲಿಯೇ ಇದ್ದ ಕೊಳದೊಳಕ್ಕೆ ದೊಪ್ಪೆಂದು ಬಿದ್ದುಬಿಟ್ಟನು. ನೀರಿನಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಈಜಾಡತೊಡಗಿದನು. ಅವನ ಕೈಕಾಲುಗಳು ಮೀನಿನಂತೆ ಬದಲಾಗತೊಡಗಿದವು. ಆಗಲೂ ಆ ಕೊಳದಲ್ಲಿರುವ ಮೀನುಗಳನ್ನು ಜೆನ್ಕೋರ್ ಕುಟುಂಬದ ಮೀನುಗಳು ಎಂದು ಹೇಳುತ್ತಾರೆ. ಮುಂದಿನ ಕತೆ ಕವಿ ಕರಿರಾಜ. ಯಾವಾಗಲೂ ಕಲ್ಪನೆಯಲ್ಲೇ ತೇಲುತ್ತಾ ಇರುವ, ಕಿಟಕಿಯ ಬಳಿ ಕುಳಿತು ಗಂಟೆಗಟ್ಟಲೆ ಹೊರಗೆ ನೋಡುವ ಅವನನ್ನು ಯಾರಾದರೂ ಏನು ಮಾಡುತ್ತಾ ಇರುವೆ ಎಂದು ಕೇಳಿದರೆ ಅವನು ಹಾಡು ಕಟ್ಟುತ್ತಿರುವೆ ಎಂದು ಉತ್ತರ ಹೇಳುವನು. ದೊಡ್ಡದಾದ ಹಳ್ಳ ಮಾಡಿ ಹಳ್ಳದಲ್ಲಿ ನೀರು ತುಂಬಿ ನೀರಿನಲ್ಲಿ ಚಂದ್ರನ ನೋಡಿ, ಚಂದ್ರನಲ್ಲಿ ಚಿತ್ರ ನೋಡಿ ಎಂದು ಪದ ಜೋಡಿಸಿ ಹೇಳುವನು. ಇದೋ ಕವಿ ಕರಿರಾಜ ಬಂದ ಎಂದು ಚಿಕ್ಕ ಮಕ್ಕಳು ಅವನನ್ನು ಗೇಲಿ ಮಾಡುತ್ತಿದ್ದರು. ಒಂದು ದಿನ ಅವನು ತನ್ನ ಅಜ್ಜಿಯ ಮನೆಗೆ ಹೊರಟನು. ದಾರಿಯಲ್ಲಿ ಮರಗಳು, ತೋಟಗಳು, ಹಕ್ಕಿಗಳು ಎಲ್ಲವನ್ನೂ ನೋಡುತ್ತಾ ಅಂಗಿಯ ಜೇಬಿನಲ್ಲಿದ್ದ ಬಟಾಣಿ ತಿನ್ನುತ್ತಾ ಹೋಗುತ್ತಿದ್ದನು.
ಹೀಗೆ ಸುತ್ತಮುತ್ತ ನೋಡುತ್ತಾ ಹೋಗುತ್ತಿರುವಾಗ ಅಲ್ಲಿ ಒಂದು ಉದ್ದವಾದ ತೆಂಗಿನ ಮರ ನೋಡಿದನು. ಉದ್ದ ಕಾಲಿನ ಹಸಿರು ಟೋಪಿಯ ತೆಂಗಿನ ಮರವೇ ಹೊಯ್ ಹೊಯ್ ಎಂದು ಹಾಡಿದನು. ಸ್ವಲ್ಪ ಸ್ವಲ್ಪ ದೂರ ನಡೆದಾಗ ಗೂಬೆ ಒಂದು ಕಣ್ಣಿಗೆ ಬಿತ್ತು. ಅದನ್ನು ನೋಡಿ ಸುತ್ತುವ ಕತ್ತಿನ ಪಿಳಿಪಿಳಿ ಕಣ್ಣಿನ ಗೊಗ್ ಗೊಗ್ ಗೂಬೆಯೇ ಹೊಯ್ ಹೊಯ್ ಎಂದು ಹಾಡಿದನು. ಅವನ ಆನಂದ ಉಕ್ಕಿ ಉಕ್ಕಿ ಬರುತ್ತಿತ್ತು. ಉದ್ದ ಕಾಲಿನ ಹಸಿರು ಟೋಪಿಯ ತೆಂಗಿನ ಮರವೇ ಸುತ್ತುವ ಕತ್ತಿನ ಪಿಳಿಪಿಳಿ ಹಣ್ಣಿನ ಗೊಗ್ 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 ಗೂಬೆಯೇ ಹೊಯ್ ಹೊಯ್ ಎಂದು ಹಾಡುತ್ತಾ ಹೋಗುತ್ತಿದ್ದನು. ದೂರದಲ್ಲಿ ನಾಯಿ ಮಣ್ಣು ಕೆರೆಯುತ್ತಾ ಹಳ್ಳ ಮಾಡುತ್ತಿತ್ತು. ಅದು ಅವನ ಕಣ್ಣಿಗೆ ದೂರ ಇದ್ದುದರಿಂದ ನರಿಯಂತೆ ಕಂಡಿತು. ನೆಲದಲ್ಲಿ ಬಿಲ ಮಾಡಿ ಅಡಗುವ ನರಿಯೇ ಹೊಯ್ ಹೊಯ್ ಎಂದು ಹಾಡಿದನು. ಆಹಾ, ಅದ್ಭುತ ಎಂದು ಕವಿ ಕರಿರಾಜ ತುಂಬ ಆನಂದದಿಂದ ಮೈಮರೆತನು. ಉದ್ದ ಕಾಲಿನ ಹಸಿರು ಟೋಪಿಯ ತೆಂಗಿನ ಮರವೇ ಹೊಯ್ ಹೊಯ್, ಸುತ್ತುವ ಕತ್ತಿನ ಪಿಳಿಪಿಳಿ ಕಣ್ಣಿನ ಗೊಗ್ ಗೊಗ್ ಗೂಬೆಯೇ ಹೊಯ್ ಹೊಯ್, ನೆಲದಲ್ಲಿ ಬಿಲ ಮಾಡಿ ಅಡಗುವ ನರಿಯೇ ಹೊಯ್ ಹೊಯ್. ಹೀಗೆ ಹಾಡುತ್ತಾ ಅಜ್ಜಿಯ ಮನೆಯ ಹತ್ತಿರ ಬಂದನು. ಆಗ ಕತ್ತಲಾಗತೊಡಗಿತ್ತು. ಅಯ್ಯೋ, ಇದೇನು, ಅಜ್ಜಿ ಮನೆ ಬೀಗ ಹಾಕಿದೆ. ಅವನಿಗೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಹತ್ತಿರದಲ್ಲೇ ಒಂದು ಪಾಳು ಬಿದ್ದಿರುವ ಮನೆ ಕಂಡಿತು. ಮನೆಯ ಹೊರಗೆ ಜಗಲಿಯ ಮೇಲೆ ಮಲಗಿ ನಿದ್ರಿಸಿದನು. ಮಧ್ಯರಾತ್ರಿಯ ಸಮಯ. ಏನೋ ಶಬ್ದವಾಯಿತು. ತಡಕ್ಕನೆ ಎದ್ದು ಕುಳಿತನು. ಮನೆಯ ಕಿಟಕಿಯ ಒಳಗೆ ನೋಡಿದನು. ಎರಡು ಉದ್ದ ಕಾಲುಗಳು ಕಾಣಿಸಿದವು. ಅವು ತೆಂಗಿನ ಮರದಂತೆ ಕಾಣಿಸಿದವು. ಆಗ ಉದ್ದ ಕಾಲಿನ ಹಸಿರು ಟೋಪಿಯ ತೆಂಗಿನ ಮರವೇ ಹೊಯ್ ಹೊಯ್ ಎಂದು ಹಾಡಿದನು. ಕಳ್ಳ ಗೊಂದಲದಿಂದ ನೋಡುವಾಗ ಸುತ್ತುವ ಕತ್ತಿನ ಪಿಳಿಪಿಳಿ ಕಣ್ಣಿನ ಗೊಗ್ ಗೊಗ್ ಗೂಬೆಯೇ ಹೊಯ್ ಹೊಯ್ ಎಂದು ಹಾಡಿದನು. ಇದನ್ನು ಕೇಳಿದ ಕಳ್ಳ ಯಾರೋ ಬರುತ್ತಾ ಇದ್ದರೆ ಕದ್ದಿರುವ ಎಲ್ಲವನ್ನೂ ಬಚ್ಚಿಡೋಣ ಎಂದು ಹಳ್ಳ ತೆಗೆಯಲು ಆರಂಭಿಸಿದನು. ಅದನ್ನು ನೋಡಿದ ಹುಡುಗ ನೆಲದಲ್ಲಿ ಬಿಲ ಮಾಡಿ ಅಡಗುವ ನರಿಯೇ ಹೊಯ್ ಹೊಯ್ ಎಂದು ಹಾಡಿದನು. ಹೆದರಿದ ಕಳ್ಳ ಕೈಯಲ್ಲಿರುವುದನ್ನೆಲ್ಲ ಅಲ್ಲೇ ಬಿಸಾಕಿ ಓಡತೊಡಗಿದನು. ತಕ್ಷಣ ಕರಿರಾಜ ಕಳ್ಳ ಕಳ್ಳ ಎಂದು ಕೂಗಿದನು. ಅಕ್ಕಪಕ್ಕದ ಮನೆಯವರೆಲ್ಲ ಎದ್ದು ಓಡಿ ಬಂದರು. ಕಳ್ಳನನ್ನು ಹಿಡಿದರು. ಹುಡುಗನ ಧೈರ್ಯ ಮೆಚ್ಚಿದರು. ಅಂದಿನಿಂದ ಕವಿ ಕರಿರಾಜನ ಹಾಡನ್ನು ಎಲ್ಲರೂ ಆನಂದದಿಂದ ಕೇಳುತ್ತಿದ್ದರು. ಮುಂದಿನ ಕತೆ ಬರುತ್ತಿರುವುದು ಯಾರು? ಸರಕ್ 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 ಸರಕ್. ಏನಿದು ಶಬ್ದ? ಗೂಬೆ ತನ್ನ ದೊಡ್ಡ ಕಣ್ಣುಗಳನ್ನು ಹೊರಳಿಸಿ ನೋಡಿತು. ತುಂಬ ಚಿಕ್ಕ ಶಬ್ದವನ್ನು ಕೇಳಲು ಅದಕ್ಕೆ ತಾನೇ ಸಾಧ್ಯ? ಕಿವಿಯನ್ನು ನಿಮಿರಿಸಿ ಕೇಳಿತು. ಶಬ್ದವನ್ನು ಕೇಳಿದ ಮೊಲ ಹೆದರಿ ಓಡಿ ತನ್ನ ಬಿಲವನ್ನು ಸೇರಿಕೊಂಡಿತು. ತಲೆಯನ್ನು ಮಾತ್ರ ಹೊರಗೆ ಇಟ್ಟುಕೊಂಡು ನೋಡಿತು. ಶಬ್ದ ಕೇಳಿದ ಹಾವು ತಕ್ಷಣ ತಲೆ ಎತ್ತಿ ತನ್ನ ಹೆಡೆಯನ್ನು ಬಿಚ್ಚಿ ಸುತ್ತಮುತ್ತ ನೋಡಿತು.
ಸರಕ್ ಸರಕ್ ಇನ್ನೂ ಹತ್ತಿರ ಬಂತು. ಶಬ್ದ ಇನ್ನೂ ಹತ್ತಿರ ಬಂತು. ಊಸರವಳ್ಳಿ ಶಬ್ದವನ್ನು ಕೇಳಿತು. ಅಪಾಯ ಬಂದಾಗ ಅದು ಬುದ್ಧಿವಂತಿಕೆಯಿಂದ ಬಚ್ಚಿಟ್ಟುಕೊಳ್ಳುವುದಲ್ಲವೇ? ತಕ್ಷಣವೇ ಅದು ತನ್ನ ಬಣ್ಣ ಬದಲಾಯಿಸಿಕೊಂಡಿತು. ಎಲೆಗಳ ಮಧ್ಯದಲ್ಲಿ ಎಲೆಯಾಯಿತು. ಚಿಟ್ಟೆ ತನ್ನ ರೆಕ್ಕೆಗಳನ್ನು ಪಟಪಟ ಬಡಿಯಿತು. ನಂತರ ಅವುಗಳನ್ನು ಮುದುಡಿಕೊಂಡಿತು. ಹೂಗಳ ಮಧ್ಯೆ ಅಲ್ಲಾಡದಂತೆ ಕುಳಿತಿತು. ಹೂವಿನ ದಳದ ರೀತಿಯಲ್ಲೇ ಇತ್ತು. ತೆವಳುತ್ತಾ ಸಾಗುತ್ತಿದ್ದ ಬಸವನ ಹುಳು ತನ್ನ ದೇಹವನ್ನು ಚಿಪ್ಪಿನೊಳಗೆ ಎಳೆದುಕೊಂಡಿತು. ಕಲ್ಲುಗಳೊಳಗೆ ಕಲ್ಲಾಗಿ ಕಾಣುತ್ತಿತ್ತು. ಸರಕ್ ಸರಕ್ ಮುಳ್ಳುಹಂದಿಯ ಮೈ ನಿಮಿರಿ ನಿಂತಿತು. ಅದರ ದೇಹದ ಮೇಲಿನ ಮುಳ್ಳುಗಳು ನೆಟ್ಟಗೆ ನಿಂತವು. ನಡೆದು ಹೋಗುತ್ತಿದ್ದ ಏಡಿ ಬಿಲದೊಳಗೆ ಬಚ್ಚಿಟ್ಟುಕೊಂಡಿತು. ಎಲೆ ಮೇಲೆ ಕುಳಿತು ಹಾಡುತ್ತಿದ್ದ ಕಪ್ಪೆ ಒಂದೇ ನೆಗೆತಕ್ಕೆ ನೀರಿಗೆ ಹಾರಿತು. ಸರಕ್ ಸರಕ್ ಶಬ್ದ ಹತ್ತಿರ ಬರುತ್ತಾ ಇತ್ತು. ಶಬ್ದ ಬಂದ ದಿಕ್ಕಿನೆಡೆಗೆ ಎಲ್ಲವೂ ನೋಡುತ್ತಾ ಇದ್ದವು. ಅಂಕುಡೊಂಕಾದ ದಾರಿಯಲ್ಲಿ ಬರುತ್ತಿರುವುದು ಯಾರು? ಓ, ಅದು ನಮ್ಮ ಜರಿ ತಾನೇ? ಅದರ ಒಂದೊಂದು ಕಾಲಿನಲ್ಲೂ ಒಂದೊಂದು ಚಪ್ಪಲಿ. ನಡೆಯಲಾರದೆ ನಡೆದು ಬರುತ್ತಿತ್ತು. ಮುಂದಿನ ಕತೆ ಓಟದ ಪಂದ್ಯ. ಅದು ಬೇಸಗೆ ಕಾಲ. ಆನೆ ಒಂದು ಕೊಳದಲ್ಲಿ ಆನಂದದಿಂದ ಈಜಾಡುತ್ತಿತ್ತು. ನಂತರ ಅದು ತನ್ನ ಮನೆಗೆ ಹೊರಟಿತು. ಅದು ಹೋಗುವ ದಾರಿಯಲ್ಲಿ ಇರುವೆಗಳು ಸಾಲು ಸಾಲಾಗಿ ಹೋಗುತ್ತಾ ಇದ್ದವು. ಅವುಗಳನ್ನು ನೋಡಿ ಆನೆಗೆ ಕೋಪ ಬಂತು. ನಾನು ಬರುವುದು ನಿಮಗೆ ಗೊತ್ತಿಲ್ಲವೇ ಅಲ್ಪಜೀವಿಗಳೇ ಎಂದಿತು. ಆನೆ ಮಾತುಗಳನ್ನು ಕೇಳಿ ಧೈರ್ಯಶಾಲಿ ಇರುವೆಯೊಂದು ನಾವು ಚಿಕ್ಕವರೇ ಇರಬಹುದು, ಆದರೆ ಅಲ್ಪರಲ್ಲ ಎಂದಿತು. ಆನೆ, ಚಿಕ್ಕ ಇರುವೆಯೇ, ನಿನಗೆಷ್ಟು ಧೈರ್ಯ? ನನಗೆ ಎದುರುತ್ತರ ಕೊಡುವೆಯಾ? ನಿಮ್ಮಿಂದ ಯಾರಿಗೇನು ಪ್ರಯೋಜನ ಇದೆ? ನನ್ನನ್ನು ನೋಡಿ, ಶಕ್ತಿಶಾಲಿಯಾದ ನಾನು ಏನನ್ನು ಬೇಕಾದರೂ ಮಾಡುವೆನು ಎಂದಿತು. ಇರುವೆ, ನಾವೇನು ನಿನಗಿಂತ ಕಡಿಮೆಯೇ? ನೀನು ಮಾಡುವುದೆಲ್ಲ ನಾವು ಮಾಡುತ್ತೇವೆ ಎಂದು ಹೇಳಿತು. ಓ, ಹಾಗಾದರೆ ನನ್ನ ಓಟದ ಜೊತೆ ಓಟದ ಪಂದ್ಯಕ್ಕೆ ಬರುವೆಯಾ ಎಂದು ಗೇಲಿ ಮಾಡುವ ಧ್ವನಿಯಲ್ಲಿ ಕೇಳಿತು. ಓ, ಧಾರಾಳವಾಗಿ, ಖಂಡಿತ ನಿನ್ನನ್ನು ನಾನು ಸೋಲಿಸುವೆನು ಎಂದು ಇರುವೆ ಆತ್ಮವಿಶ್ವಾಸದಿಂದ ಹೇಳಿತು. ಕೋಪಗೊಂಡು ಆನೆ ಗೇಲಿಟ್ಟಿತು. ಹೇ ಇರುವೆ, ನನ್ನ ಕೆಲವು ಹೆಜ್ಜೆಗಳಷ್ಟು ದೂರ ಹೋಗಲು ನಿನ್ನ ಒಂದು ಯುಗ ಬೇಕು. ಇರು, ನಾನು ನಿನಗೆ ಪಾಠ ಕಲಿಸುವೆನು, ಈಗಲೇ ಪಂದ್ಯಕ್ಕೆ ಬಾ ಎಂದಿತು. ಪಂದ್ಯ ಆರಂಭವಾಯಿತು. ಆನೆ ಮೆಲ್ಲಗೆ ಓಡುತ್ತಿತ್ತು. ಸ್ವಲ್ಪ ದೂರ ಓಡಿದ ನಂತರ ಅದು ನಗುತ್ತಾ ಕೆಳಗೆ ನೋಡಿತು. ಆ ಇರುವೆ, ಓ, ನೀನು ಇನ್ನೂ ಓಡುತ್ತಾ ಇರುವೆಯಾ? ಆಶ್ಚರ್ಯದಿಂದ ಕೇಳುತ್ತಾ ಮತ್ತೆ ಸ್ವಲ್ಪ ದೂರ ಓಡಿತು. ಇರುವೆ ಅಷ್ಟು ದೂರ ಹೇಗೆ ಬಂದಿತು ಎಂದು ಯೋಚಿಸಿತು. ಆನೆ ಮತ್ತೆ ಕೆಳಗೆ ನೋಡಿತು. ಏನಾಶ್ಚರ್ಯ, ಇರುವೆ ತುಂಬ ಹತ್ತಿರದಲ್ಲೇ ಇದೆ. ಆನೆ ವೇಗವಾಗಿ ಓಡಲು ಆರಂಭಿಸಿತು. ಬೆಟ್ಟಗಳನ್ನು ದಾಟುತ್ತಾ ಓಡಿತು. ಬಂಡೆಗಳನ್ನು ಬಳಸಿಕೊಂಡು ಹೋಯಿತು. ಅಂಕುಡೊಂಕಾದ ದಾರಿಯಲ್ಲಿ ಚಿಕ್ಕ ಪುಟ್ಟ ಗಿಡಗಳನ್ನು ತುಳಿಯುತ್ತಾ ಓಡಿತು.
ಜಯ ನನ್ನದೇ ತಾನೇ ಎಂದು ಯೋಚಿಸುತ್ತಾ ಆನೆ ಕೆಳಗೆ ನೋಡಿತು. ಆ ಸಮಯದಲ್ಲಿ ಇರುವೆ ಅದರ ಜೊತೆ ಬರುತ್ತಿತ್ತು. ಆನೆಗೆ ಸುಸ್ತಾಯಿತು, ಏದುಸಿರು ಬಿಡುವಂತಾಯಿತು. ಪಂದ್ಯವನ್ನು ಇಲ್ಲಿಗೆ ಮುಗಿಸಿಬಿಡೋಣವೇ ಎಂದು ಯೋಚಿಸುತ್ತಾ ಕೆಳಗೆ ನೋಡಿದಾಗೆಲ್ಲ ಇರುವೆ ಜೊತೆಯಲ್ಲೇ ಬರುವುದು ಕಾಣುತ್ತಿತ್ತು. ನಾನಾ ಸೋಲುವೆನಾ ಎಂದು ಆನೆ ಇನ್ನೂ ವೇಗವಾಗಿ ಓಡಿತು. ಪಂದ್ಯದ ಬಗ್ಗೆ ತಿಳಿದ ಉಳಿದ ಪ್ರಾಣಿಗಳು ಓಡು ಇರುವೆ ಓಡು ಎಂದು ಕೂಗುತ್ತಿದ್ದವು. ಇದರಿಂದ ಆನೆಯ ಕೋಪ ಮತ್ತಷ್ಟು ಹೆಚ್ಚಾಯಿತು. ಓಡಿ ಓಡಿ ಕಾಲುಗಳು ನೋಯಲು ಆರಂಭಿಸಿದವು. ಮುಂದಕ್ಕೆ ಓಡಲೂ ಆಗದಂತಾಯಿತು. ತೂರಾಡುತ್ತಾ ಆನೆ ಒಂದು ಹಳ್ಳದೊಳಕ್ಕೆ ಬಿದ್ದಿತು. ಮೇಲೆ ನೋಡಿದರೆ ಇರುವೆ ಅಲ್ಲಿಯೇ ಇತ್ತು. ನಾನು ನಿನ್ನನ್ನು ಮೇಲಕ್ಕೆ ಎತ್ತುವುದಿಲ್ಲ, ಹೋಗು ಎಂದು ಹೇಳುತ್ತಾ ಇರುವೆ ಮುಂದಕ್ಕೆ ಹೋಯಿತು. ಪ್ರಾಣಿಗಳೆಲ್ಲ ಹಳ್ಳದ ಒಳಗಿದ್ದ ಆನೆಯನ್ನು ಕುತೂಹಲದಿಂದ ನೋಡಿದವು. ಯಾರಾದರೂ ನನ್ನನ್ನು ಇಲ್ಲಿಂದ ಮೇಲೆ ಎತ್ತಿರಿ ಎಂದು ಕೇಳಿಕೊಂಡಿತು. ಪ್ರಾಣಿಗಳು ಆನೆಯನ್ನು ನೋಡಿ ಅಯ್ಯೋ ಎನ್ನಿಸಿತು. ಅವುಗಳು ಆನೆ ಮೇಲೆ ಬರಲು ಸಹಾಯ ಮಾಡಿದವು. ಇರುವೆ ಪಂದ್ಯದಲ್ಲಿ ಹೇಗೆ ಗೆದ್ದಿತು ಎಂಬ ಗೊಂದಲದಲ್ಲಿ ಆನೆಯು ಮನೆಯ ಕಡೆಗೆ ನಡೆಯಿತು. ಪಾಪದ ಆನೆ, ಅದಕ್ಕೆ ಗೊತ್ತೇ ಆಗಲಿಲ್ಲ ಪ್ರತಿ ಬಾರಿಯೂ ತಾನು ನೋಡಿದ್ದು ಬೇರೆ ಇರುವೆ ಎಂದು. ಅಲ್ಲಿ ಎಷ್ಟೊಂದು ಇರುವೆಗಳು ಎಲ್ಲ ಕಡೆ ಓಡಾಡುತ್ತಿದ್ದವು. ಅವುಗಳನ್ನು ತಾನೇ ಆನೆ ನೋಡಿದ್ದು. ಆದರೆ ಆನೆ ತಾನು ಮೊದಲು ಮಾತಾಡಿದ ಇರುವೆಯೇ ಆ ಪಂದ್ಯದಲ್ಲಿ ಓಡಿದ್ದು ಎಂದು ಅಂದುಕೊಂಡಿತ್ತು. ಈ ಇಷ್ಟು ಕಥೆಗಳಲ್ಲಿ ನಿಮಗೆ ಯಾವ ಕಥೆ ಇಷ್ಟವಾಯಿತು ಎಂದು ಕಮೆಂಟ್ ಮಾಡಿ. ಕಥೆಗಳು ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ನೀಡಿ, ಬೆಂಬಲ ನೀಡಿ. ಮತ್ತು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಇನ್ನೊಮ್ಮೆ ಸಿಗೋಣ. ಧನ್ಯವಾದಗಳು.